ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿ ಸುಮಾರು 4 ದಿನಗಳಿಂದ ಮಹಾಸಂಚಿಕೆಯನ್ನ ಪ್ರಸಾರ ಮಾಡ್ತಾ ಇದೆ. ಈ ವಾರ ಪೂರ್ತಿ ಮಹಾಸಂಚಿಕೆನೇ ಪ್ರಸಾರ ಆಗುತ್ತೆ ಅನ್ನುವಂಥದ್ದು ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು. ಆದರೆ ಇದರ ಹಿಂದೆ ಇರುವಂತಹ ಕಾರಣ ಏನು ಅನ್ನೋದು ಗೊತ್ತಾದರೆ ನಿಜಕ್ಕೂ ನೀವು ಶಾಕ್ ಆಗ್ತೀರಾ ಸ್ನೇಹಿತರೆ. ಅಂದರೆ ಯಾಕೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಪ್ರಸಾರ ಆಗ್ತಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವಂಥ ಪ್ರಕಾರ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ನಟಿ ಲಕ್ಷ್ಮಿ ಅಂದರೆ bhoomika Ramesh ಅವರು ಈ ಪಾತ್ರದಿಂದ ಹೊರಬರೋದಕ್ಕೆ, ಈ ಒಂದು ಸೀರಿಯಲ್ನಿಂದ ಹೊರಬರೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ ಅನ್ನುವಂಥ ಶಾಕಿಂಗ್ ಸುದ್ದಿ ಹರಿದಾಡ್ತಾ ಇದೆ. ಹಾಗಾದ್ರೆ bhoomika Ramesh ಅವರು ಆಲ್ರೆಡಿ ಈ ಒಂದು ಸೀರಿಯಲನ್ನು ಬಿಟ್ರ, ಸೊ ಬೇರೆ ಸೀರಿಯಲ್ಗೆ ಜಂಪ್ ಆದ್ರ, ಏನು ಕತೆ? ಆ ಒಂದು ಕಾರಣಕ್ಕೋಸ್ಕರ ಮಹಾ ಸಂಚಿಕೆಯನ್ನು ಪ್ರಸಾರ ಮಾಡ್ತಾ ಇದ್ದಾರೆ. ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, colors kannadaದಲ್ಲಿ ಪ್ರಸಾರ ಆಗ್ತಿರುವಂತಹ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಲಕ್ಷ್ಮೀ ಪಾತ್ರ ಮಾಡ್ತಿರುವಂತಹ ನಟಿ bhoomika Ramesh ಅವರು ಧಾರಾವಾಹಿಯಿಂದ ಹೊರನಡೆದ್ರ ಅನ್ನುವಂತಹ ವಿಚಾರ ಈಗ ಸಖತ್ ಸುದ್ದಿ ಮಾಡ್ತಿರುವಂಥದ್ದು. ಸೊ ಲಕ್ಷ್ಮೀ ಪಾತ್ರ ಮಾಡ್ತಿರುವಂತಹ ನಟಿ bhoomika Ramesh ಎಲ್ಲಿ ಹೋದ್ರು ಅಂತ ಕೇಳ್ತಾ ಇದ್ದಾರೆ. ಸೊ ಅವರು ತೆಲುಗಿಗೆ ಕಾಲಿಟ್ಟಿರುವಂಥದ್ದು ಸ್ನೇಹಿತರೆ. ಸೊ ಮೇಘ ಸಂದೇಶಂ ಅನ್ನುವಂಥ ತೆಲುಗು ಧಾರಾವಾಹಿಯಲ್ಲಿ ಅವರು ನಾಯಕಿ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಧಾರಾವಾಹಿಯಲ್ಲಿ ನನ್ನರಸಿ ರಾಧೆ ಧಾರಾವಾಹಿ ನಟ ಅಭಿನವ್ ವಿಶ್ವನಾಥನ್ ಹೀರೋ ಅಂತೆ ಸ್ನೇಹಿತರೆ. ಸೊ ವಾಹಿನಿ ಕೂಡ ಒಂದು ಪ್ರೋಮೋವನ್ನ ರಿಲೀಸ್ ಮಾಡಿದೆ. ಇದೇ ಒಂದು ಪ್ರೋಮೋವನ್ನ ನೋಡಿದಂತಹ ಜನ ಓಕೆ ಪಕ್ಕಾ ಇವರು ಈ ಧಾರಾವಾಹಿಯನ್ನ ಬಿಟ್ಟರು ಅನ್ನುವಂಥ ವಿಚಾರವನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಬಹುಶಃ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಸೊ colors kannadaದಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಸುಮಾರು 4 ದಿನದಿಂದ ಪ್ರಸಾರ ಆಗ್ತಾ ಇದೆ. ಸೊ ಭಾಗ್ಯಲಕ್ಷ್ಮಿ ಧಾರಾವಾಹಿ ಮಹಾಸಂಚಿಕೆಯನ್ನ ಪ್ರಸಾರ ಮಾಡ್ತಾ ಇದೆ. ಸೊ ಇದರಲ್ಲಿ ತಾಂಡವ್ ಸಿಕ್ಕಿ ಬೀಳ್ತಾನ, ತಾಂಡವ್ ಶ್ರೇಷ್ಠ ಲವ್ ಮದುವೆ ಸ್ಟೋರಿ ಕುಸುಮ ಭಾಗ್ಯಗೆ ಗೊತ್ತಾಗತ್ತಾ ಅನ್ನುವಂಥ ಪ್ರಶ್ನೆಯನ್ನ ಹೈಲೈಟ್ ಮಾಡಿ ತೋರಿಸಲಾಗಿದೆ. ಇನ್ನು ತಾಂಡವ್ ಕೂಡ ಸಿಕ್ಕಿ ಬಿದ್ದಿಲ್ಲ, ಧಾರಾವಾಹಿಯನ್ನ ಎಳೆಯಲಾಗ್ತದ ಇದೆ ಅಂತ ವೀಕ್ಷಕರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸೀರಿಯಲ್ ಅನ್ನ ಮುಗಿಸೇ ಬಿಡಿ ಅನ್ನುವಂಥ ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಏನ್ colors kannadaದಲ್ಲಿ, ಏನ್ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಬರೀ ಟ್ವಿಸ್ಟ್ ಅಂತ ಏನೋ ಆಗ್ಬಿಡುತ್ತೆ ಅಂತ ಪ್ರೋಮೋ ತೋರಿಸ್ತೀರಾ, ಆಮೇಲೆ ಅದೇ ರಾಗ ಅದೇ ಹಾಡು. ಆ ಕುಸುಮ ಮೊಬೈಲಲ್ಲಿ ತಾಂಡವ್ ಶ್ರೇಷ್ಠ ಎಂಗೇಜ್ಮೆಂಟ್ ಫೋಟೋ ಇದೆ, ಇನ್ನೂ ನೋಡಿಲ್ವಾ ಅವರು, ಇನ್ನೂ ಡೌನ್ಲೋಡ್ ಆಗಿಲ್ವಾ? ಇದ್ದಕ್ಕಿದ್ದಂತೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಯಾಕೆ ಸ್ಟಾಪ್ ಮಾಡಿದ್ರು, ಇದಕ್ಕಿಂತ ಅದೇ ಬೆಟರ್ ಇತ್ತು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ನೀವು ಎಷ್ಟೇ ಮಹಾಸಂಚಿಕೆ ಮಾಡಿದ್ರೂ ಕಳ್ಳರು ಸಿಗಲ್ಲ, ನಿಜ ಹೊರಗೆ ಬರಲ್ಲ ಅನ್ನುವಂಥ ಕಮೆಂಟನ್ನು ಹಾಕಿದ್ದಾರೆ. ಮಹಾಸಂಚಿಕೆ ಅಂತ ಕೊಡ್ತಾರೆ, ಅದರಲ್ಲಿ ಏನೂ ಟ್ವಿಸ್ಟ್ ಇರಲ್ಲ, ಏನೂ ಇರಲ್ಲ, ಸುಮ್ಮನೆ ನೋಡಬೇಕು. ಇದು ಧಾರಾವಾಹಿ ರಾಯಲ್ ಕುದುರೆ ಅತ್ತ ಅಂತ ಫಸ್ಟ್ ಫಸ್ಟ್ ಚೆನ್ನಾಗಿತ್ತು, ಇವಾಗ ಈ ಧಾರಾವಾಹಿ ಯಾಕೋ ತುಂಬ ಬೋರ್ ಹೊಡಿತಾ ಇದೆ. ಸೊ ಪ್ರೇಕ್ಷಕರ ಭಾವನೆಗಳಿಗೆ ಬೆಲೆ ಇದೆ, ಅವರಿಂದಾನೇ ನೀವು ದಯವಿಟ್ಟು ಇರೋದು. ಸೊ ಅವರ ಭಾವನೆಗಳಿಗೆ ಬೆಲೆ ಕೊಡಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ಈಗಲಾದರೂ ಗೊತ್ತಾಗುತ್ತೆ ಅಂತ ಕಾಯೋ ನಾವೆಷ್ಟು ದಡ್ರು ಅಲ್ವಾ ಅನ್ನುವಂಥ ಕಮೆಂಟ್ಗಳನ್ನು ಒಬ್ಬ ಹಾಕಿದ್ದಾರೆ. ಸೊ ಭಾಗ್ಯ ಒಳ್ಳೆ ಪೆದ್ದಿ ಥರ ಮಾಡ್ತಿದ್ದಾರೆ, ಅದಕ್ಕೆ ಗಂಡ ಹಾಗೆ ಇರೋದು. ಸೊ ಕಳ್ಳ ತಾಂಡವ್ ಸಿಕ್ಕಿಬಿದ್ರೆ ನೋಡೋದಕ್ಕೆ ಎಷ್ಟು ಚಂದ. ಸೊ ತಾಂಡವ್ಗೆ ಶ್ರೇಷ್ಠ ಜೊತೆ ಒಮ್ಮೆ ಮದುವೆ ಮಾಡಿಬಿಡಿ ಮಾರ ಕರ್ಮ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ಅವನು ಬೀದಿಗೆ ಬರೋದು ಸ್ವಲ್ಪ ನೋಡೋಣ, ಸೊ ನೀವು ರಬ್ಬರ್ ಹಾಗೆ ಎಳಿತಿದ್ದೀರಾ ಅನ್ನುವಂಥ ಒಂದಷ್ಟು ಕಮೆಂಟ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ. ಅಂದರೆ ಮಹಾಸಂಚಿಕೆ ಅನ್ನುವಂಥದ್ದು ನಾವು ನಾರ್ಮಲ್ ಆಗಿ ನೋಡಿರ್ತೀವಿ, ಕೇವಲ ಒಂದು ದಿನ ಮಾಡ್ತಾರೆ ಅಥವಾ ಭಾಗ್ಯಲಕ್ಷ್ಮಿ ಲಕ್ಷ್ಮೀ ಬಾರಮ್ಮ ಎರಡೂ ಧಾರಾವಾಹಿಯನ್ನು ಕಂಬೈನ್ ಮಾಡಿ ಸೊ ಒಂದು ದಿನ ಮಹಾಸಂಚಿಕೆ ಮಾಡ್ತಾರೆ ಅನ್ನುವಂಥದ್ದು ನಾವೆಲ್ಲ ಕೂಡ ನೋಡಿದ್ದೀವಿ. ಆದರೆ ಈ ವಾರ ಪೂರ್ತಿ ಮಹಾಸಂಚಿಕೆ ಮಾಡಿರೋದ್ರಿಂದ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಗೆ ಏನೋ ಪೆಟ್ಟು ಬಿದ್ದಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಂದರೆ ಈ ಧಾರಾವಾಹಿಯಿಂದ ಬಹುತೇಕ ಭೂಮಿಕಾ ಸೀರಿಯಲಿಂದ ಹೊರ ನಡೆದಿದ್ದಾರೆ ಅನ್ನುವಂಥ ವಿಚಾರ ಸ್ನೇಹಿತರೆ. ಸೊ ಯಾವ ಧಾರಾವಾಹಿಗೆ ಹೋದರೂ ಕತೆ ಏನು ಅಂತ ನೋಡೋದಾದರೆ, ಸೊ ಜೀ ತೆಲುಗು ವಾಹಿನಿ ಹೊಸ ಪ್ರೋಮೋ ರಿಲೀಸ್ ಮಾಡಿದ್ದು, ಅದರಲ್ಲಿ ಭೂಮಿಕಾ ಹಾಗೆ ಅಭಿನಯ್ ಅವರು ಲೀಡ್ ಪಾತ್ರದಲ್ಲಿ ನಟಿಸ್ತಿರೋದು ರಿವೀಲ್ ಆಗಿರುವಂಥದ್ದು. ಸೊ ತಂದೆ ತಾಯಿ ಪ್ರೀತಿ ಸಿಗದ ಮಗಳು ಕತೆ ಈ ಧಾರಾವಾಹಿಯಲ್ಲಿ ಇದೆ ಸ್ನೇಹಿತರೆ. ಆ ಹುಡುಗಿಗೆ ತಂದೆ ತಾಯಿಯ ಇಬ್ಬರ ಪ್ರೀತಿ ಕೂಡ ಸಿಗೋದಿಲ್ಲ. ಸೊ bhoomika Ramesh ಅವರು ಸಿನಿಮಾ ಕಡೆ ಕೂಡ ಮುಖ ಮಾಡಿದ್ದಾರೆ. ಒಟ್ನಲ್ಲಿ ಅವರು ಕಿರುತೆರೆ ಹಿರಿತೆರೆ ಅಂತ ನೋಡದೆ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗ್ತಾ ಇದ್ದಾರೆ. ಸೊ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಲಕ್ಷ್ಮೀ ಪಾತ್ರ ವೀಕ್ಷಕರಿಗೆ ತುಂಬ ಇಷ್ಟ ಆಗಿತ್ತು. ಸೊ ಲಕ್ಷ್ಮೀ ಪಾತ್ರ ಅನೇಕರಿಗೆ ಸ್ಫೂರ್ತಿ ನೀಡಿದೆ. ಸೊ ತ್ರಿಪುರ ಸುಂದರಿ ಧಾರಾವಾಹಿಯಲ್ಲಿ ನಟಿಸಿದ್ದ ಅಭಿನವ್ ಅವರು ಆಮೇಲೆ ಯಾವುದೇ kannada ಧಾರಾವಾಹಿಗಳಲ್ಲಿ ನಟಿಸಿಲ್ಲ. ಈಗ ಅವರು ತೆಲುಗು ಕಿರುತೆರೆಯಲ್ಲಿ ಬ್ಯುಸಿಯಾಗಿದ್ದಾರೆ ಸ್ನೇಹಿತರೆ. ಸೊ ನೋಡ್ಬೋದು ನಾವು ತೆಲುಗು ಕಿರುತೆರೆಯಲ್ಲಿ kannada ಕಲಾವಿದರು ತುಂಬ ಜನ ಹೋಗಿದ್ದಾರೆ, ಅಲ್ಲಿ ಭಾಗಿಯಾಗಿದ್ದಾರೆ, ಬ್ಯುಸಿಯಾಗಿದ್ದಾರೆ, ಅವರಿಗೊಂದು ಒಳ್ಳೆ ಹೆಸರು ಕೂಡ ಸಿಕ್ಕಿದೆ. ಅಂದರೆ ನಟ ಚಂದು ಬಿ ಗೌಡ ಆಗಿರ್ಬೋದು, ಭವ್ಯ ಗೌಡ, ಚೈತ್ರಾ ರೈ ಆಗಿರ್ಬೋದು, ಆಮೇಲೆ ಆಕರ್ಷ್ ಆಗಿರ್ಬೋದು, ದೀಪ್ತಿ ಮಾನೆ, ಭೂಮಿ ಶೆಟ್ಟಿ, ಅಂಜನಾ ಶ್ರೀನಿವಾಸ್, ಶರ್ಮಿತಾ ಗೌಡ, ಅಶ್ವಿನಿ, ನಿಶಾ ರವಿಕೃಷ್ಣನ್, ಪ್ರಿಯಾಜಯ ಆಚಾರ್ ಆಗಿರ್ಬೋದು, ಸ್ವಾತಿ ರಾಯಲ್ ಆಗಿರ್ಬೋದು, ದಿಲೀಪ್ ಶೆಟ್ಟಿ, ಕವಿತಾ ಗೌಡ, ಚಂದನ್ ಗೌಡ, ಅಮೂಲ್ಯ ಗೌಡ, ಹೀಗೆ ದೊಡ್ಡ ಮಟ್ಟದಲ್ಲಿ kannada ಕಲಾವಿದರು ತೆಲುಗು ಕಿರುತೆರೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಕೆಲವರು ತಿಂಗಳುಗಳಲ್ಲಿ 15 ದಿನ ಕರ್ನಾಟಕದಲ್ಲಿ, ಇನ್ನು 15 ದಿನ ತೆಲುಗಿನಲ್ಲಿ ಶೂಟಿಂಗ್ನಲ್ಲಿ ಭಾಗವಹಿಸ್ತಾರೆ. ಸೊ ಲೀಡ್ ಪಾತ್ರ ಒಂದೇ ಅಲ್ಲದೆ ತೆಲುಗು ಧಾರಾವಾಹಿಯಲ್ಲಿ ಪೋಷಕ ಕಲಾವಿದರು ಕೂಡ ತೆಲುಗಿನವರೇ ಇರೋದು ದೊಡ್ಡ ವಿಶೇಷ ಸ್ನೇಹಿತರೆ. ಅಂದರೆ ನಮ್ಮ ಕನ್ನಡದಿಂದ ಅಲ್ಲಿಗೆ ಹೋಗಿ ನಟಿಸ್ತಿದ್ದೋದೇ ದೊಡ್ಡ ವಿಶೇಷ. ಸೊ colors kannada ವಾಹಿನಿಯ ದೊರೆಸಾನಿ ಧಾರಾವಾಹಿಗೆ ಆಡಿಷನ್ ಕರೆದಿದ್ರು. ಅಂದರೆ ನಾನು ಹೇಳ್ತಿರುವಂಥದ್ದು ಭೂಮಿಕಾ ಚಿಕ್ಕ ವಯಸ್ಸಿನಿಂದಲೇ ಚಿತ್ರರಂಗದಲ್ಲಿ ಬ್ಯುಸಿಯಾಗಿರುವಂಥ ನಟಿ. ಹಾಗಾದರೆ ಈಕೆ ಕಿರುತೆರೆಗೆ ಹೇಗೆ ಬಂದರು ನೋಡೋದಾದರೆ, ಸೊ colors kannada ವಾಹಿನಿಯ ದೊರೆಸ್ತಾನಿ ಧಾರಾವಾಹಿಗೆ ಒಂದು ಆಡಿಷನನ್ನು ಕರೀತಾರೆ. ಆಗ ಭೂಮಿಕಾ ಆಡಿಷನ್ ಕೊಟ್ಟರೂ ಕೂಡ ಚಿಕ್ಕವಳು ಅಂತ ಅವಕಾಶವನ್ನು ಕೊಡಲಿಲ್ಲ. ಆಮೇಲೆ ವಿದ್ಯಾಭ್ಯಾಸ, ಭರತನಾಟ್ಯದಲ್ಲಿ ಬ್ಯುಸಿಯಾಗಿದ್ದಂಥ ಭೂಮಿಕಾಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಅವಕಾಶ ಸಿಗುತ್ತೆ. ಸೊ 4ನೇ ತರಗತಿಯಲ್ಲಿದ್ದಾಗಲೇ ತೆಲುಗು ರಿಯಾಲಿಟಿ ಶೋ ಸೈ ಅಂಟೆ ಸೈ ಮಲ್ಟಿ ರಿಯಾಲಿಟಿ ಶೋ, 8ನೇ ತರಗತಿಯಲ್ಲಿದ್ದಾಗ ಡಾನ್ಸಿಂಗ್ ಸ್ಟಾರ್ kannada ರಿಯಾಲಿಟಿ ಶೋನಲ್ಲಿ ಭೂಮಿಕಾ ಭಾಗವಹಿಸ್ತಾರೆ. ಸೊ ವೆಸ್ಟರ್ನ್ ಡಾನ್ಸ್ ಮಾಡ್ತಿದ್ದ ಭೂಮಿಕಾ ಈಗ ಭರತನಾಟ್ಯದಲ್ಲಿ ಸೀನಿಯರ್ ಮುಗಿಸಿ ವಿದ್ವತ್ ತರಬೇತಿಯನ್ನ ಕೂಡ ಪಡೀತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಹಾ ಸಂಚಿಕೆಯನ್ನ ಪ್ರಸಾರ ಮಾಡ್ತಿರೋದ್ರಿಂದಲೇ ನಾವು ತಿಳ್ಕೊಳ್ಬೋದು bhoomika Ramesh ಅವರು ಈ ಧಾರಾವಾಹಿಯಿಂದ ಹೊರನಡೆದಿದ್ದಾರಾ ಅನ್ನುವಂಥ ವಿಚಾರ. ಸೊ ಈ ಒಂದು ವಿಷಯ ಕ್ಲಾರಿಟಿ ಸಿಗಬೇಕು ಅಂತಂದ್ರೆ ನಾವು ಈ ವಾರ ಪೂರ್ತಿ ಈ ಒಂದು ಮಹಾ ಸಂಚಿಕೆಯನ್ನ ನೋಡಿ ನೆಕ್ಸ್ಟ್ ಯಾವಾಗ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯನ್ನ ನೋಡ್ತೀವೋ ಆಗ ನಮಗೆ ಒಂದು ರಿಯಾಲಿಟಿ ಗೊತ್ತಾಗುತ್ತೆ, ಅಂದರೆ ಕನ್ಫರ್ಮೇಷನ್ ಗೊತ್ತಾಗುತ್ತೆ. ಇನ್ ಕೇಸ್ bhoomika Ramesh ಅವರು ಹೊರನಡೆದಿದ್ರೆ ಮತ್ತೆ ಅದು ರೀಶೂಟ್ ಆಗಬೇಕಾಗತ್ತೆ, ಹೊಸ ಕಲಾವಿದೆಯನ್ನ ಪರಿಚಯ ಮಾಡಬೇಕು. ಅದಕ್ಕೋಸ್ಕರ ಇವರು ಹೊಸ ಕಲಾವಿದೆಯನ್ನ ಹುಡುಕಾಡಬೇಕಾಗತ್ತೆ. ಯಾಕಂತಂದ್ರೆ ನಾರ್ಮಲ್ ಆಗಿ ಪೋಷಕ ಪಾತ್ರನೋ ಅಥವಾ ಯಾವುದಾದ್ರೂ ಒಂದು ಸೈಡ್ ರೋಲ್ ಅಂತಂದ್ರೆ ಈಸಿಯಾಗಿ ರಿಪ್ಲೇಸ್ ಮಾಡ್ಬೋದು. ಬಟ್ ಇದು ನಾಯಕ ನಟಿ ಅನ್ನುವಂಥ ಸಂದರ್ಭದಲ್ಲಿ ಅದಕ್ಕೆ ಅಂಥದ್ದೇ ಒಂದು ಭಾರ ಇರುತ್ತೆ, ಅಂಥದ್ದೇ ಒಂದು ಪ್ರೆಷರ್ ಇರುತ್ತೆ. ಸೊ ನಾವೆಲ್ಲರೂ ಕೂಡ ಭೂಮಿಕಾನ ಇಷ್ಟಪಟ್ಟು ಆ ಒಂದು ಲಕ್ಷ್ಮೀ ಪಾತ್ರದಲ್ಲಿ ನೋಡಿರ್ತೀವಿ. ಸೊ ಅದೇ ಪಾತ್ರಕ್ಕೆ ಬೇರೆಯವರನ್ನ ತರಬೇಕು ಅಂತಂದರೆ ಅದು ನಿಜಕ್ಕೂ ಡೈರೆಕ್ಟರ್ಗಳಿಗೆ ಒಂದು ಸವಾಲಂತಾನೆ ಹೇಳ್ಬೋದು. ಹಾಗಾಗಿ ಭೂಮಿಕಾ ಇನ್ ಕೇಸ್ ಹೊರಗಡೆ ಹೋದರೆ ಮತ್ತೆ ಯಾವ ನಟಿ ಈ ಒಂದು ಸೀರಿಯಲ್ಗೆ ಸೆಟ್ ಆಗ್ತಾರೆ, ಆ ಒಂದು ಪಾತ್ರಕ್ಕೆ ಸೆಟ್ ಆಗ್ತಾರೆ, ಸೊ ಅದು ಆಲ್ರೆಡಿ ನಡೆದಿದೆಯಾ, ಶೂಟಿಂಗ್ ನಡೆದಿದೆಯಾ, ಸೊ ನೆಕ್ಸ್ಟ್ ವೀಕ್ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಪ್ರಸಾರ ಆಗುತ್ತಾ ಅಥವಾ ಮುಗ್ದೇ ಹೋಗುತ್ತಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ವೀಕ್ಷಕರು ಮಾಡ್ತಾ ಇದ್ರೆ, ಇನ್ನೊಂದಷ್ಟು ಜನ ಭೂಮಿಕಾ ಇಲ್ಲ ಅಂತಂದ್ರೆ ನಾವು ಸೀರಿಯಲನ್ನೇ ನೋಡಲ್ಲ ಅನ್ನುವಂಥ ವಿಚಾರವನ್ನ ಕೂಡ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ನಿಮ್ಗೇನ್ ಅನ್ಸುತ್ತೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಭೂಮಿಕಾ ಮತ್ತೆ ರೀ ಎಂಟ್ರಿ ಆಗ್ತಾರಾ ಅಥವಾ ಹೊರನಡೆದಿದ್ದಾರಾ? ಆ ಒಂದು ಪಾತ್ರದಲ್ಲಿ ಬೇರೆ ಯಾವ ನಟಿಯನ್ನ ನೋಡೋದಕ್ಕೆ ನೀವು ಇಚ್ಛೆ ಪಡ್ತೀರಾ? ಸೊ ಈ ಒಂದು ಮಹಾ ಸಂಚಿಕೆಯ ಪ್ರಸಾರ ಆಗ್ತಿರೋದ್ರಿಂದ ನಿಮಗೆ ಏನು ಅನ್ಸುತ್ತೆ? ಸೊ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಪ್ರಸಾರ ಇನ್ನು ಮುಂದೆ ಕಾಣ್ಬೋದಾ? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.